ಇಲ್ಲ ನಾನು ಆಗಲ್ಲ ನೋಡಿ. ಹಾಂ,
ಇದು ಮಾಡೋದು ಬೇಡ.
ಅಲ್ಲ, ನೀವೆಲ್ಲ ಇವೆಲ್ಲ ನೋಡಿ ನಿಮ್ಮ ಉದ್ದೇಶಕ್ಕೆ ಮಾಡೋದು. ನೀ ಎಲ್ಲಿಂದ ಬಂದೀಗ?
ನಾವು ಜೋಗಿನ ಮನೆ, ಅಮ್ಮಿನಹಳ್ಳಿ.
ಹಾಂ, ಅಮ್ಮಿನಹಳ್ಳಿಯಿಂದ ಬಂದೆ. ಬರುವಾಗ ಹೋಗುವಾಗ ಏನಾದರೂ ತಾಗಿಸ್ಕೊಂಡೆ ಅಂತಂದ್ರೆ, ಏನಾದರೂ ಆತಂದರೆ ನಿನ್ನ ಹಿಂದೆ ನಿಮ್ಮ ತಂದೆ ತಾಯಿ, ನಿನ್ನ ಹೆಂಡತಿ ಮಕ್ಳು ಏನಾದ್ರು ಒಂದು ಬೇಕಲ್ಲ ಆಧಾರ, ಹೌದಂತಿಲ್ಲ ಅಂದೆ.
ಸರ್ ಇಲ್ಲ. ಹೌದು ಸರ್, ಹೌದು.
ಅದು 1000 ರೂಪಾಯಿಗೆ ನೀನು 15ರಿಂದ 20 ಲಕ್ಷ ರೂಪಾಯಿ ಲುಕ್ಸಾನ್ ಮಾಡ್ಕೊತಿದ್ದಿ.
ಹೌದು ಸರ್, ಹೌದು.
1000 ರೂಪಾಯಿ ಇನ್ಶೂರೆನ್ಸ್ ಬಗ್ಗೆ ಏನು ದೊಡ್ಡದೇನಲ್ಲ, ಹೌದಂತಿಲ್ಲ?
ಹೌದು ಹೌದು ಸರ್, ಹೌದು.
ಮತ್ತೆ
ತಪ್ಪಾಯ್ತು ಸರ್.
ಹೊಗೆ ಪತ್ರಕ್ಕೆ 70 ರೂಪಾಯಪ್ಪ.
ಹಾಂ, 60-70.
ಯಾವನೋ ನೋಡಿ ಎಲ್ಲೋ ಖರ್ಚು ಮಾಡ್ತಾವಂತದ 70 ರೂಪಾಯಿನ, ಹೌದಲ್ಲ?
ಹೌದು ಸರ್, ಹೌದು ಸರ್, ಹೌದು
ನಮ್ಮ ಕಾಗದ ಪತ್ರ ನಾವು ಸರಿ ಇಟ್ಕೊಂಬಿಟ್ರೆ ನೋಡು, ಮನುಷ್ಯನ ಜೀವನ ಒಂದ್ಸರಿ ಹುಟ್ಟಿ ಬರ್ತೈತಿ, ಪದೇ ಪದೇ ಹುಟ್ಟಿ ಬರಂಗಿಲ್ಲ.
ಹೌದು. ಹಾಂ
ಏನಾದ್ರೂ ತಲೆ ಹೊಡೆತಂದ್ರೆ ಸ್ಪಾಟ್ ಔಟೆ.
ಸರಿ ಸರ್, ಈಗ ಎಂತ ಮಾಡೋದು?
ಅದಕ್ಕೆ ಹೆಲ್ಮೆಟ್ ಇಟ್ಕೊಂಡು ಹೋಗ್ತೇವೆ. ಏ ಒಂದು ಇದಾಕ ಕೇಸ್ ಹಾಕು,
ಎಷ್ಟು ಬೇಡ ಸರ್.
ಕೋರ್ಟಿಗೆ ಕೇಸ್ ಕೊಡಲೇಬೇಕು. ನಾವು ಕೋರ್ಟಿಗೆ ನೀವು ಬರೀರಂದ್ರೆ ನಾವು ಅವ್ರ ಕೇಸ್ ಫೈನ್ ಕಟ್ಟಿಗತ್ತೇವೆ. ಇಲ್ಲ ನೀವೇ ಬಂದು ಕಟ್ಟಿಗತ್ತೀರಿ ಅಂದ್ರೆ ನೀವು ಅದು ಎಷ್ಟು ಬರುತ್ತೆ, ಅವು ಯಾವ್ಯಾವ್ದು ಏನೋ ನೋಡಿ ಅದನ್ನು ಹಾಕಿ ಬಿಡಪ್ಪ.
ಎಂತ ಮಾಡೋದು?
ಅದಕ್ಕೆ ಬಂದು ಕಟ್ಟಿಯೋದು ನೋಡ್ರಿ ಫೈನ್.
ಎಷ್ಟು ಬೇಡ ಅಲ್ಲ
ಆ ಕೋರ್ಟಿನ ಮುದ್ದತೆ ಕೋರ್ಟಿನ ಡೇಟ್ ಹಾಕಿ ಕೊಡ್ತಾರೆ, ಜನ ಬಂದು ಮಾಡಿ.
ಸರ್. ಸರ್, ಈಗ
ಏನಿದೆ? ಬೇಡ ಬೇಡ ಬೇಡ, ಅಷ್ಟೇ ಬೇಡ.
ಸರ್ ಸರ್ ಸರ್, ಸ್ವಲ್ಪ ಅರ್ಜೆಂಟಲ್ಲಿದೆ ಸರ್. ನಾನು ಹಾಸ್ಪಿಟ್ಲ್ ಬಂದೆ ಸರ್.
ಆಯ್ತು.
ಸರ್.